ವಿಧಾನಸೌಧ ಯಾಕೆ ಕಟ್ಟಲಾಯಿತು, ಇದಕ್ಕೆ ಕಾರಣವೇನು, ಯಾರು ಕಟ್ಟಿದರು, ಇದರ ಇತಿಹಾಸ ನೋಡ್ರಿ. ವಿಧಾನಸೌಧ ಕಟ್ಟಲಿಕ್ಕೆ ಎಷ್ಟು ಹಣ ಬೇಕಾಯಿತು, ಯಾರು ನಿರ್ಮಿಸಿದರು, ಇದಕ್ಕೆ ಪ್ರಬಲವಾದ ಕಾರಣವೇನು? ಒಮ್ಮೆ ಬ್ರಿಟಿಷರ ತಂಡ ಬೆಂಗಳೂರಿಗೆ ಪ್ರವಾಸದಲ್ಲಿದ್ದಾಗ ಇಲ್ಲಿರುವ ಕಟ್ಟಡಗಳು ಎಲ್ಲವೂ ಬ್ರಿಟಿಷರ ಮಾದರಿ ಶೈಲಿಗಳಲ್ಲಿವೆ, ನಿಮ್ಮದೇ ಆದ ಭಾರತೀಯ ಶೈಲಿಯಲ್ಲಿ ನೀವ್ಯಾಕೆ ಕಟ್ಟಡ ಕಟ್ಟಬಾರದು, ನಿಮಗೆ ಕಟ್ಟಲಿಕ್ಕೆ ಬರೋದಿಲ್ಲವೇ ಎಂದು ಅಪಹಾಸ್ಯ ಮಾಡಿದಾಗ ಇದನ್ನು ಸವಾಲಾಗಿ ಸ್ವೀಕರಿಸಿದ ಕರ್ನಾಟಕದ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಕಟ್ಟೇ ತೀರುತ್ತೇವೆ ಅಂತ ಪಣ ತೊಡ್ತಾರೆ. ಆದರೆ ಒಂದೇ ಒಂದು ದಿನ ಈ ವಿಧಾನಸೌಧದಲ್ಲಿ ಕೆಂಗಲ್ ಹನುಮಂತಯ್ಯ ಆಡಳಿತ ನಡೆಸಲಿಕ್ಕೆ ಆಗುವುದಿಲ್ಲ. ಇದೊಂದು ದೊಡ್ಡ ವಿಪರ್ಯಾಸ. ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಇದರ ರಹಸ್ಯ ನೋಡ್ರಿ. ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ KC ರೆಡ್ಡಿಯವರು ಕರ್ನಾಟಕದಲ್ಲಿ ಬಂದು ಒಳ್ಳೆಯ ಆಡಳಿತ ನಡೆಸಲಿಕ್ಕೆ ಅದ್ಭುತವಾದ ನಮ್ಮ ಶೈಲಿಯಲ್ಲಿ ಕಟ್ಟಡ ಇರಬೇಕು ಎಂಬ ತಯಾರಿ ನಡೆಸ್ತಾರೆ. ಬ್ರಿಟಿಷ್ ಮಾದರಿ ಶೈಲಿಯ ವಿನ್ಯಾಸ ತಯಾರಿಸಿ ನೀಲನಕ್ಷೆ ಮಾಡ್ತಾರೆ KC Reddy. ಆದರೆ ಇದಕ್ಕೆ ಕೆಂಗಲ್ ಹನುಮಂತಯ್ಯ ತೀವ್ರ ವಿರೋಧ ವ್ಯಕ್ತಪಡಿಸುತ್ತಾರ. ಯಾಕೆಂದರೆ ಬ್ರಿಟಿಷರು ಹೇಳಿದ ಮಾತು ನೆನಪಿಗೆ ಬರ್ತೈತಿ ಕೆಂಗಲ್ ಹನುಮಂತಯ್ಯನವರಿಗೆ. ಭಾರತದ ಶೈಲಿಯಲ್ಲಿ ವಿಧಾನಸೌಧ ಕಟ್ಟಬೇಕು, ಅದೊಂದು ಇತಿಹಾಸ ಆಗಬೇಕು. ಇದಕ್ಕೆ 33 ಲಕ್ಷ ರೂಪಾಯಿ ಅವಶ್ಯವಿರ್ತೈತಿ. ಸ್ವಾತಂತ್ರ್ಯ ಸಿಕ್ಕ ಕೆಲವೇ ವರ್ಷಗಳಲ್ಲಿ 33 ಲಕ್ಷದ ಮೊತ್ತ ಹೇಗೆ ಮಾಡುವುದು, ಇದು ಸಮಂಜಸವಲ್ಲ ಅಂತ ತೀರ್ಮಾನಕ್ಕೆ ಬರುತ್ತಾರೆ. 1952 ಫೆಬ್ರವರಿ ಕೆಂಗಲ್ ಹನುಮಂತಯ್ಯನವರು ಈ ವಿಧಾನಸೌಧ ಕಟ್ಟಲೇಬೇಕ ಎಂಬ ದೃಢ ಅಚಲ ನಿರ್ಧಾರಕ್ಕೆ ಬರುತ್ತಾರೆ. ಎಲ್ಲವನ್ನು ಪರಿಶೀಲಿಸುತ್ತಾರೆ, ತಯಾರಿ ಮಾಡೇ ಬಿಡುತ್ತಾರೆ. ವಿರೋಧ ಪಕ್ಷದ ನಾಯಕರಾದ ಜಗಳೂರು ಇಮಾಮ್ ಸಾಹೇಬರನ್ನು ಒಲಿಸಿಕೊಳ್ಳುತ್ತಾರೆ. ನಕ್ಷೆಯಲ್ಲಿ ವಿಧಾನಸೌಧ, ವಿಧಾನ ಪರಿಷತ್ತು, ಸಭಾಂಗಣ, ಕೊಠಡಿಗಳು, ಶಾಸಕ ಮಂತ್ರಿಗಳಿಗೆ ಪ್ರತ್ಯೇಕ ಕೊಠಡಿಗಳು, ಅಧಿಕಾರಿಗಳಿಗೆ ಕೊಠಡಿಗಳು, ಗ್ರಂಥಾಲಯ ನಿರ್ಮಿಸುವ ಒಂದು ನೀಲನಕ್ಷೆ ತಯಾರು ಮಾಡ್ತಾರೆ. 33 ಲಕ್ಷ ವೆಚ್ಚದ ಈ ವಿಧಾನಸೌಧ 50 ಲಕ್ಷಕ್ಕೆ ಹೆಚ್ಚಿಸಲಾಗುತ್ತದೆ. 60 ಎಕರೆ ಪ್ರದೇಶದಲ್ಲಿ ತಲೆ ಎತ್ತುವ ಈ ಕಟ್ಟಡ ಕಟ್ಟಲಿಕ್ಕೆ ಭಾರತ ರತ್ನ ಸರ್ DM ವಿಶ್ವೇಶ್ವರಯ್ಯರನ್ನ ಸ್ಥಳಕ್ಕೆ ಕರೆಸ್ತಾರೆ. ಅಲ್ಲಿಯ ಮಣ್ಣು ಮತ್ತು ಕಲ್ಲುಗಳನ್ನು ವಿಶ್ವೇಶ್ವರಯ್ಯ ಪರೀಕ್ಷೆ ಮಾಡ್ತಾರೆ. ಕಲ್ಲು ಮಣ್ಣು ಪರೀಕ್ಷೆ ನಡೆಸಿದ ವಿಶ್ವೇಶ್ವರಯ್ಯ ಈ ಸೌಧ 100 ವರ್ಷ ಬಾಳುತ್ತದೆ, ತಾಳಿಕೆ ಇರುತ್ತದೆ, ಇದು ಗಟ್ಟಿಮುಟ್ಟಾದ ಸೌದು ಆಗುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಖುಷಿಪಟ್ಟ ಕೆಂಗಲ್ ಹನುಮಂತಯ್ಯ ಈ ಸೌಧ ನಿರ್ಮಿಸಲು ಯಾವುದೇ ಭ್ರಷ್ಟಾಚಾರ ಆಗಬಾರದು, ಪ್ರಾಮಾಣಿಕವಾಗಿ ಈ ಸೌಧ ಕಟ್ಟಬೇಕು ಎಂದು ಒಂದು ಲೋಟ ಹಾಲನ್ನು ತರಿಸಿ ಆ ಹಾಲಿನ ಮೇಲೆ ಪ್ರಮಾಣ ಮಾಡುತ್ತಾರೆ, ಮಾಡಿಸ್ಕೊಳ್ತಾರೆ. ಈ ಸೌಧ ನಿರ್ಮಿಸಲು ತುಂಬ ಕೊರತೆ ಉಂಟಾಗ್ತೈತಿ ಕಾರ್ಮಿಕರದ್ದು. ನುರಿತ ಕಾರ್ಮಿಕರು ಸಿಗದೆ ಹೋದಾಗ ಕೆಂಗಲ್ ಹನುಮಂತಯ್ಯನವರಿಗೆ ಒಂದು ಉಪಾಯ ಹೊಳಿತೈತಿ. ಅದನ್ನು ಹೇಳ್ತೀನಿ ನೋಡ್ರಿ. ಜೈಲಿನಲ್ಲಿರುವ 5,000 ಕೈದಿಗಳನ್ನು ಕರೆಸಿ ಈ ವಿಧಾನಸೌಧ ಕಟ್ಟಲಿಕ್ಕೆ ನೆರವು ಪಡೆದಿದ್ದು ಇತಿಹಾಸ. ಅನೇಕ ಕುಶಲಕರ್ಮಿಗಳನ್ನು ಕರೆಸಿ ಪ್ರತಿದಿನ ಕಲ್ಲುಗಳನ್ನು ಕೆತ್ತಿಸಲಾಯಿತು. 6,300 ಜನ ಕಾರ್ಮಿಕರು ಕೆಲಸ ಪ್ರಾರಂಭಿಸಿದರು. ಅದರಲ್ಲಿ ಮಹಿಳಾ ಕೈದಿಗಳಿದ್ದರು. ಅವರೆಲ್ಲರಿಗೂ ದೈನಂದಿನ 1 ರೂಪಾಯಿ ಕೂಲಿ ಕೊಡಲಾಯಿತು. ಇದೇ ರೀತಿ 5,000 ಕೈದಿಗಳ ಶ್ರಮ ಪ್ರಾಮಾಣಿಕತೆ ನೋಡಿ ಕೆಂಗಲ್ ಹನುಮಂತಯ್ಯನವರು ಸನ್ನಡತೆ ಆಧಾರದ ಮೇಲೆ 5,000 ಕೈದಿಗಳನ್ನು ಬಿಡುಗಡೆಗೊಳಿಸಿದ ಇತಿಹಾಸ ಕಾಣಬಹುದು. ವಿಧಾನಸೌಧದ 4 ಭಾಗಗಳಲ್ಲಿ ಮೊಘಲ್ ಗೋಪುರ ವಿನ್ಯಾಸ, ಸಿಂಹಲಾಂಛನ 50 ಅಡಿ. ಒಂದು ಸಾರಿ ವಿಧಾನಸೌಧ ಸುತ್ತಾಡಿದರೆ 7 ಕಿಲೋಮೀಟರ್ ಸುತ್ತಾಡಿದಂತೆ ಆಗುತ್ತದೆ.
ಗುಡುಗು ಸಿಡಿಲಿನಂತೆ ವಿಧಾನಸೌಧಕ್ಕೆ ಧಕ್ಕೆಯಾಗದಂತೆ ವಿಶೇಷವಾಗಿ ಕಾಪರ್ಗಳನ್ನು ಅಳವಡಿಸಲಾಗುತ್ತದೆ. ಈಗ ವಿಶೇಷವೇನೆಂದರೆ, ಪ್ರತಿನಿತ್ಯ 4 ಗಂಟೆ ಕಾಮಗಾರಿ ಸ್ಥಳದಲ್ಲಿ ಹಾಜರಿರುತ್ತಿದ್ದ ಮುಖ್ಯಮಂತ್ರಿಗಳು ವಿಶೇಷ ಕಾಳಜಿಯಿಂದ ನಿರ್ಮಿಸಿದ್ದು ಇತಿಹಾಸ. ಇಂಥ ಕಟ್ಟಡ ಯಾವುದೇ ರಾಜ್ಯದಲ್ಲಿ ವಿಧಾನಸೌಧದ ರೀತಿಯಲ್ಲಿ ಇಲ್ಲ. ಒಂದೊಂದು ಸಾರಿ ಕೆಂಗಲ್ ಹನುಮಂತಯ್ಯನವರು ಮಾರುವೇಷದಲ್ಲಿಯೂ ಬಂದು ಕೆಲಸ ಕಾರ್ಯ ಪರಿಶೀಲಿಸುತ್ತಾರೆ. ಇದೇ ರೀತಿ ರಾಜ್ಯಕ್ಕೆ ಬರುವ ವಿದೇಶಿ ಇಂಜಿನಿಯರ್ಗಳ ಸಲಹೆ ಪಡೆಯುತ್ತಾರೆ. ಇದನ್ನು ನೋಡಿ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ ಕೆಂಗಲ್ ಹನುಮಂತಯ್ಯನವರಿಗೆ, ಅದು ನಾವು ಕಾಗದದಲ್ಲಿ ಕವನ ಬರೆದರೆ ನೀವು ಕಲ್ಲಿನಲ್ಲಿ ಮಹಾಕಾವ್ಯ ಬರೆದಿರಲ್ಲ ಅಂತ ಕೊಂಡಾಡಿದರಂತೆ. 1955ರಲ್ಲಿ ನಿರ್ಮಾಣಗೊಳ್ಳುವ ಹಂತದಲ್ಲಿದ್ದಾಗ ಒಬ್ಬ ಕೈದಿ ಕೆಂಗಲ್ ಹನುಮಂತಯ್ಯನವರಿಗೆ ಕಲ್ಲಿನಿಂದ ಹಾಗೂ ಕಬ್ಬಿಣ ಸಲಾಕೆಯಿಂದ ಹೊಡೆಯಲು ಹೋದದ್ದು. ಆದರೆ ಅಲ್ಲೇ ಇದ್ದಂಥ ಇನ್ನಿತರರು ಸೇರಿ ಆ ಕೈದಿಯಿಂದ ಕೆಂಗಲ್ ಹನುಮಂತಯ್ಯನವರ ಜೀವ ಅಪಾಯದಿಂದ ಉಳಿಸಿದರಂತೆ. 1956ರಲ್ಲಿ ಪೂರ್ಣಗೊಂಡ ಈ ವಿಧಾನಸೌಧ ಒಟ್ಟು ಖರ್ಚ 1 ಕೋಟಿ 99 ಲಕ್ಷ. ಇದನ್ನು ಕಂಡು ಅನೇಕರು ಕೆಂಗಲ್ ಹನುಮಂತಯ್ಯನವರ ಬಗ್ಗೆ ದುಂದು ವೆಚ್ಚ ಮಾಡಿದಿರಿ ಅಂತ ಆರೋಪ ಹೊರಿಸಿದಾಗ ತಕ್ಷಣ ರಾಜೀನಾಮೆ ನೀಡಿದ ಪುಣ್ಯಾತ್ಮ CMK ಹನುಮಂತಯ್ಯನವರು. 1956 ಅಕ್ಟೋಬರ್ದಲ್ಲಿ ಪೂಜೆಯೊಂದಿಗೆ ಪ್ರಾರಂಭಿಸಲಾಯಿತು. ಇದರಲ್ಲಿ ಪ್ರತಿ ಜಿಲ್ಲೆಯಿಂದ 2 ಸ್ವಾತಂತ್ರ್ಯ ಯೋಧರನ್ನು ಸನ್ಮಾನಿಸುವ ಕಾರ್ಯ ನೆರವೇರಿಸುವ ಆಸೆ ನೆರವೇರಲಿಲ್ಲ. ಇಷ್ಟೊಂದು ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕಟ್ಟಿದ ವಿಧಾನಸೌಧದಲ್ಲಿ CM Kengal ಹನುಮಂತಯ್ಯನವರಿಗೆ ಅಧಿಕಾರ ನಡೆಸಲು ಒಂದು ದಿನ ಅವಕಾಶ ಸಿಗಲಿಲ್ಲ. ಎಂಥ ವಿಪರ್ಯಾಸ ನೋಡಿ. ಇಂದು ಜಗತ್ತು ನೋಡುತ್ತಿದೆ ಈ ಸುಂದರ ಕಟ್ಟಡ ಕಟ್ಟಿಸಿದ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರ ಹೆಸರು ಅಜರಾಮರ. ನೋಡ್ರಿ, ಇಂಥ ಇತಿಹಾಸ. ಎಷ್ಟೋ ಮುಖ್ಯಮಂತ್ರಿಗಳು ಇಂದು ಆ ಸಿಂಹಾಸನ ಮೇಲೆ ಕುಂಡ್ರಾಕತ್ತಾರ, ಹೊಂಟಾರ, ಬರಾಕತ್ತಾರ. ಆದರೆ ಇದರ ಇತಿಹಾಸ ಯಾವ ಟೈಪ್ ಕಟ್ಟಿದರು ಅಂಥ ಮುಖ್ಯಮಂತ್ರಿಗಳು ಮತ್ತೊಂದು ಯಾವುದಾದ್ರೂ ಒಂದು ಇತಿಹಾಸ ಕಟ್ಟಿದರು. ಇದು ಒಂದು ಕರ್ನಾಟಕ ರಾಜ್ಯದಲ್ಲಿ ಕೆಂಗಲ್ ಹನುಮಂತಯ್ಯನವರು ಕೊಡುಗೆ ಅಪಾರವಾದದ್ದು. ಆದರೆ ಅವರ ಅದೃಷ್ಟವಶಾತ ಅವರಿಗೆ ಒಂದು ದಿನ ಸಹಿತ ಅಲ್ಲಿ ಅಧಿಕಾರ ನಡೆಸುವಂಥ ಅವಕಾಶ ಸಿಗಲಿಲ್ಲ. ಅಂದರೆ ಇಷ್ಟೊಂದು ಬೃಹತ್ ಆಕಾರದ ಕಟ್ಟಡ ಇವತ್ತು ಜಗತ್ತು ನೋಡಕ್ಕೆ ಬರಾಕತೈತಿ. ವಿದೇಶಿಗರು ಬಂದು ಸಹಿತ ಅಲ್ಲಿ ಫೋಟೋ ಹೊಡ್ಕೋತ ಹೋಗ್ತಿರ್ತಾರ. ಅಲ್ಲಿ ನೋಡಿದರೆ ಸಾವಿರಾರು ಜನ ಇರ್ತಾರ. ಇನ್ನೂ 1000 ಶಾಸಕರು ಕೂಡ್ರು ಅಂತ ಪರಿಸ್ಥಿತಿನೂ ಸಹಿತ ಅಲ್ಲಿ ನಿರ್ಮಾಣ ಮಾಡಿದಾರ. ಮುಂದಾಲೋಚನೆ 50 ವರ್ಷಗಳ ನಂತರ ಯಾವ ರಾಜಕೀಯ ಬದಲಾವಣೆ ಬೆಳಿತೈತಿ ಅದರಂತೆ ಅದನ್ನು ನಿರ್ಮಾಣ ಮಾಡಿದಂಥ ಏಕೈಕ ಕರ್ನಾಟಕದ ಮುಖ್ಯಮಂತ್ರಿ ಅಂದರೆ ಕೆಂಗಲ್ ಹನುಮಂತಯ್ಯ. KC ರೆಡ್ಡಿಯವರು ದುಂದು ವೆಚ್ಚ ಆಗ್ತೈತಂದ್ರು. ಕೆಂಗಲ್ ಹನುಮಂತಯ್ಯನವರು ಹಠವಾದಿ, ಹಠಕ್ಕೆ ಬಿದ್ದು ಇವತ್ತು ಇದನ್ನು ಕಟ್ಟಿದಂಥ ಇವತ್ತು ಅದನ್ನು ನೋಡಲಿಕ್ಕೆ ಮತ್ತು ಇವತ್ತು ರಾಜ್ಯದ ಪ್ರಜಾಪ್ರಭುತ್ವದ ದರ್ಬಾರ ಮಾಡಲಿಕ್ಕೆ ಅಲ್ಲಿ ಎಷ್ಟೋ ಶಾಸಕರು, ಮಂತ್ರಿಗಳು ತಮ್ಮ ತಮ್ಮ ಕೊಠಡಿಯಲ್ಲಿ ವಿರಮಿಸಿ ಇವತ್ತು ಕೆಂಗಲ್ ಹನುಮಂತಯ್ಯನವರನ್ನು ಯಾವಾಗಲೂ ನೆನೆಸಬೇಕು ಅನ್ನೋದೇ ನಂಬರ್ 1 ಚಾನಲ್ ಆಶಯ. ನೀವು ಈ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ನಂಬರ್ 1 ಚಾನಲ್ಗೆ. ಈ ಸುದ್ದಿ ನಿಮಗೆ ಹೆಂಗೆ ಅನಿಸ್ತೈತಿ, ಎಂಥ ಇತಿಹಾಸ ಸಾಮ್ರಾಜ್ಯ, ಯಾರು ಎಂಥ ಕಟ್ಟಡಗಳನ್ನ ಕಟ್ಟಿದರು ಅನ್ನೋ ಹೇಳೋದು ನಂಬರ್ 1 ಚಾನಲ್ ಆಶಯ. ಯಾವಾಗಲೂ ನೀವು ನಂಬರ್ 1 ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸ್ರಿ. ಮತ್ತು ಇಂಥ ಅನೇಕ ಸಂಗತಿ ಇತಿಹಾಸಗಳನ್ನು ಮುಂದೆ ಮತ್ತೊಂದು ಎಪಿಸೋಡ್ದೊಂದಿಗೆ ಬರ್ತೀನಿ. ನಮಸ್ಕಾರ.